ನಮಸ್ಕಾರ ಸ್ನೇಹಿತರೆ, ಬಿಜೆಪಿಯಲ್ಲಿ ಕರ್ನಾಟಕಕ್ಕಾಗಿ ಮೊದಲ ಪಟ್ಟಿಯಲ್ಲಿ ಇಪ್ಪತ್ತು ಜನರ ಹೆಸರು ಫೈನಲ್ ಆದ ಮೇಲೆ ಬಂಡಾಯ ಭುಗಿಲೆದ್ದಿತ್ತು. ಅದರಲ್ಲಿ ಸದಾನಂದ ಗೌಡ್ರು ಮುಂಚೂಣಿಯಲ್ಲಿ ಬರ್ತಾರೆ. ಈಗ ಸದಾನಂದ ಗೌಡರಿಗೆ ರಾತ್ರೋರಾತ್ರಿ ಅದೃಷ್ಟ ಕುಲಾಯಿಸಿದೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಸಹ ಸದಾನಂದ ಗೌಡರನ್ನು ಸೆಳೆಯೋದಕ್ಕೆ ಗಾಳ ಹಾಕಿದ್ದಾರೆ. ಆ ಕಡೆ ಬಿಜೆಪಿಯ ಹೈಕಮಾಂಡ್ ಫೋನ್ ಮೇಲೆ ಫೋನ್ ಮಾಡ್ತಾ ಇದೆ ಸದಾನಂದ ಗೌಡರಿಗೆ. ಅಷ್ಟೇ ಅಲ್ಲ, ಹೈಕಮಾಂಡ್ ಅವರು ಆಫರ್ ಮೇಲೆ ಆಫರ್ ಕೊಡ್ತಾ ಇದ್ದಾರೆ ಸದಾನಂದ ಗೌಡರಿಗೆ. ಇಷ್ಟು ದಿವಸ ಬಿಜೆಪಿ ನಾಯಕರ ವಿರುದ್ಧ ಅಬ್ಬರಿಸ್ತಾ ಇದ್ದ ಸದಾನಂದ ಗೌಡ್ರು ಈಗ ಸೈಲೆಂಟ್ ಆಗಿದ್ಯಾಕೆ? ಅವರಿಗೆ ಕೊಟ್ಟಿರೋ ಆಫರ್ ಆದ್ರೂ ಏನು? ಸ್ನೇಹಿತರೆ, ಅದೃಷ್ಟ ಬಂದ್ರೆ ಒದ್ಕೊಂಡ್ ಬರುತ್ತೆ ಅಂತಾರೆ, ಅದು ಇದಕ್ಕೆ ಇರ್ಬೇಕೋ ಏನೋ. ಈ ಎಲ್ಲವನ್ನು ಡಿಸ್ಕಸ್ ಮಾಡೋಣ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಬಿಜೆಪಿ ಸದಾನಂದ ಗೌಡರಿಗೆ ಅಂತೇಳಿ ಒಟ್ಟು ಎರಡು ಆಫರ್ಗಳನ್ನು ಮಾಡಿದೆ. ಮೊದಲನೇದು, ನಿಮ್ಮನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕಣಕ್ಕಿಳಿಸ್ತೇವೆ. ಇದಕ್ಕೆ ಸದಾನಂದ ಗೌಡರು ಒಪ್ಪಿದ್ರೆ ಓಕೆ, ಇಲ್ಲ ಅಂದರೆ ನಿಮ್ಮನ್ನು ರಾಜ್ಯಪಾಲರನ್ನಾಗಿ ಮಾಡಲಾಗುತ್ತೆ. ಇದು ಬಿಜೆಪಿ ಕೊಟ್ಟಿರೋ ಎರಡನೇ ಆಫರ್. ಅದಕ್ಕೆ ನಾನು ಹೇಳಿದ್ದು, ಅದೃಷ್ಟ ಹೇಳಿ ಕೇಳಿ ಬರಲ್ಲ, ಯಾವಾಗ ಯಾವ ರೂಪದಲ್ಲಿ ಬರುತ್ತೋ ಹೇಳಕ್ಕಾಗಲ್ಲ. ಈ ಹಿಂದೆ ನಾನೇ ಹೇಳಿದ್ದೆ, ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ಪೆಂಡಿಂಗ್ ಇಟ್ಕೊಂಡಿರೋ ಕಾರಣನೇ ಅತೃಪ್ತರನ್ನು ಓಲೈಕೆ ಮಾಡೋದಕ್ಕೆ ಅಂತ. ನೀವು ಗಮನಿಸ್ತಾ ಇರ್ಬೋದು, ಮಂಡ್ಯದ ವಿಚಾರದಲ್ಲೂ ಸಹ ಇದೇ ಆಗ್ತಾ ಇದೆ, ಈಗ ಬೆಂಗಳೂರು ಉತ್ತರದ ವಿಚಾರದಲ್ಲೂ ಸಹ ಇದೇ ಆಗ್ತಾ ಇದೆ. ಮಂಡ್ಯ ವಿಚಾರಕ್ಕೆ ಬಂದಾಗ ಸುಮಲತಾರನ್ನು ಬಿಜೆಪಿ ಸಮಾಧಾನ ಪಡಿಸ್ತಾ ಇರೋದು ಇದೇ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ತೋರಿಸೆ. ಈಗ ಸದಾನಂದ ಗೌಡರ ವಿಚಾರಕ್ಕೆ ಬಂದಾಗ ಬಿಜೆಪಿ ಸಮಾಧಾನ ಪಡಿಸ್ತಾ ಇರೋದು ಇದೇ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ತೋರಿಸೆ. ಮುಂದೆ ಉಂಟಾಗಲಿರೋ ಬಂಡಾಯನ ಸಮರ್ಥವಾಗಿ ಹಣಿಬೇಕು ಅನ್ನೋ ಉದ್ದೇಶಕ್ಕಾಗಿ ಬಿಜೆಪಿಯ ಹೈಕಮಾಂಡ್ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಯಾವುದೇ ಅಭ್ಯರ್ಥಿಯನ್ನು ಅನೌನ್ಸ್ ಮಾಡದೆ ಪೆಂಡಿಂಗ್ ಇಟ್ಕೊಂಡಿತ್ತು. ಕೊನೆಯ ಹಂತದಲ್ಲಿ ಸದಾನಂದ ಗೌಡರು ಒಪ್ಪಿ ಇದೇ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಕಣಕ್ಕಿಳಿದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಇದು ಬಿಜೆಪಿನಲ್ಲಿ ನಡೀತಾ ಇರತಕ್ಕಂತ ಬೆಳವಣಿಗೆಗಳು. ಬಿಜೆಪಿಯ ಇಪ್ಪತ್ತು ನಾಯಕರ ಲಿಸ್ಟ್ ಯಾವಾಗ ಬಿಡುಗಡೆ ಆಯ್ತೋ ಅದರಲ್ಲಿ ಸದಾನಂದ ಗೌಡರ ಹೆಸರು ಇರಲಿಲ್ಲ ಬೆಂಗಳೂರು ಉತ್ತರದಿಂದ. ಆಗ ಮಾಧ್ಯಮದ ಮುಂದೆ ಬಂದಿದ್ದಂತ ಸದಾನಂದ ಗೌಡರು, ಬಿಜೆಪಿಯ ನಾಯಕರು ನನಗೆ ಮುಜುಗರ ಮಾಡಿದ್ದಾರೆ, ಟಿಕೆಟ್ ಕೊಡ್ತೀನಿ ಅಂತ ಹೇಳಿ ಕತ್ತು ಇಸುಕಿದ್ದಾರೆ, ಸೈಲೆಂಟ್ ಆಗಿ ಸುಮ್ಮನೆ ಇದ್ದವನಿಗೆ ಟಿಕೆಟ್ ಕೊಡ್ತೀನಿ ಅಂತ ಕರ್ಕೊಂಡ್ ಬಂದು ನಡು ನೀರಲ್ಲಿ ಕೈ ಬಿಟ್ಟಿದ್ದಾರೆ, ನಾನೀಗ ಒಬ್ಬಂಟಿಯಾಗಿದ್ದೇನೆ, ಯಾರು ನನ್ನ ಸಹಾಯಕ್ಕೆ ಬರ್ತಾ ಇಲ್ಲ, ಮುಂದೆ ನನ್ನ ನಿರ್ಧಾರನ ಕಾರ್ಯಕರ್ತರ ಜೊತೆಗೆ ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ತೆಗೆದುಕೊಳ್ತೇನೆ ಅಂತೆಲ್ಲ ಸದಾನಂದ ಗೌಡರು ಬಿಜೆಪಿಯ ವಿರುದ್ಧ ಹರಿಹಾಯ್ದಿದ್ರು. ನಿನ್ನೆ ಪತ್ರಿಕಾಗೋಷ್ಠಿ ನಡೆಸಬೇಕಾಗಿತ್ತು, ನಡೆಸಲಿಲ್ಲ. ನಿನ್ನೆಯಿಂದ ನೀವು ಗಮನಿಸಿದ್ರೆ ಸದಾನಂದ ಗೌಡರು ಮೀಡಿಯಾದ ಮುಂದೆ ಬರ್ತಾ ಇಲ್ಲ, ಫುಲ್ ಸೈಲೆಂಟ್ ಆಗಿ ಹೋಗಿದ್ದಾರೆ. ಇದರ ಅರ್ಥ ಸದಾನಂದ ಗೌಡರು ಈಗ ಒಂದು ಚಿಕ್ಕಬಳ್ಳಾಪುರದಲ್ಲಿ ನಿಲ್ಲೋದಿಕ್ಕೆ ಮನಸ್ಸು ಮಾಡಿದ್ದಾರೆ, ಅಥವಾ ಬಿಜೆಪಿಯ ಹೈಕಮಾಂಡ್ ಏನು ಗವರ್ನರ್ ಆಗಿ ಏನು ಆಫರ್ ಕೊಟ್ಟಿದೆ, ರಾಜ್ಯಪಾಲರಾಗಿ ಏನು ಆಫರ್ ಕೊಟ್ಟಿದೆ, ಅದನ್ನಾದ್ರೂ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರಾ? ಯಾಕಂದ್ರೆ ಸದಾನಂದ ಗೌಡರು ಜಾತಿಯಲ್ಲಿ ಒಕ್ಕಲಿಗರು, ಬಹುದೊಡ್ಡ ಸಮುದಾಯದ ಬೆಂಬಲ ಸದಾನಂದ ಗೌಡರ ಬೆನ್ನಿಗಿದೆ. ಇತ್ತೀಚೆಗೆ ಸದಾನಂದ ಗೌಡರು ಒಕ್ಕಲಿಗರ ಸಂಘದವರನ್ನ ಭೇಟಿ ಸಹ ಮಾಡಿದ್ರು. ಒಕ್ಕಲಿಗರ ಸಂಘದಿಂದ ಸಹ ಒಕ್ಕಲಿಗ ಸಂಘದಿಂದ ಸಹ ಆಕ್ಷೇಪ ವ್ಯಕ್ತವಾಗಿತ್ತು, ನಮ್ಮ ಸಮುದಾಯದ ಕಡೆಗಣನೆ ಆಗ್ತಾ ಇದೆ ಬಿಜೆಪಿನಲ್ಲಿ ಅಂತ. ಇದೆಲ್ಲವನ್ನು ಗಮನಿಸಿರುವ ಬಿಜೆಪಿ ನಾಯಕರು ಸದಾನಂದ ಗೌಡರನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರ್ದು, ಏನಾದ್ರೂ ಒಂದು ಕಾಯಕಲ್ಪನ ಸದಾನಂದ ಗೌಡರಿಗೆ ಮಾಡ್ಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದು ಈ ಎರಡು ಆಫರ್ಗಳನ್ನು ಸದಾನಂದ ಗೌಡರಿಗೆ ಕೊಟ್ಟಿದೆ ಬಿಜೆಪಿ. ಈ ಹಿಂದೆ ಸದಾನಂದ ಗೌಡ್ರೆ ಹೇಳಿದ್ರು, ಹೌದು ನನಗೆ ಕಾಂಗ್ರೆಸ್ನಿಂದ ಆಫರ್ಗಳು ಬಂದಿರೋದು ನಿಜ, ಫೋನ್ ಕಾಲ್ಗಳು ಬರ್ತಾ ಇರೋದು ನಿಜ, ಕಾಂಗ್ರೆಸ್ ಪಕ್ಷ ಸೇರಿ ಅಲ್ಲಿ ಟಿಕೆಟ್ ಕೊಡ್ತೀವಿ ಇಲ್ಲಿ ಟಿಕೆಟ್ ಕೊಡ್ತೀವಿ ಅಂತ ಅನ್ನೋದನ್ನ ಖುದ್ದು ಸದಾನಂದ ಗೌಡ್ರೆ ಮೀಡಿಯಾಗಳಿಗೆ ಸ್ಪಷ್ಟಪಡಿಸಿದ್ರು. ಬಿಜೆಪಿಯ ಹೈಕಮಾಂಡ್ ಸದಾನಂದ ಗೌಡರಿಗೆ ನಿಮ್ಮನ್ನ ನಾವು ಮುಖ್ಯಮಂತ್ರಿ ಮಾಡಿದೀವಿ, ರಾಜ್ಯದಲ್ಲಿರೋ ಎಲ್ಲ ಉನ್ನತ ಹುದ್ದೆಗಳನ್ನು ನೀವು ಅನುಭವಿಸಿದ್ದೀರಾ, ಕೇಂದ್ರದಲ್ಲಿ ಮಂತ್ರಿಯನ್ನ ಸಹ ಮಾಡಿದ್ದೀವಿ, ಒಂದು ಕೆಎಂಎಫ್ ಅಧ್ಯಕ್ಷಗಿರಿಗಾಗಿ ಕಾದಿದ್ದಂತ ನಿಮ್ಮನ್ನ ಮುಖ್ಯಮಂತ್ರಿ ಮತ್ತು ಕೇಂದ್ರದಲ್ಲಿ ಮಂತ್ರಿ ಮಾಡಿದೆ ಬಿಜೆಪಿ. ಯಾವುದೇ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ, ಇಷ್ಟು ದಿವಸ ನೀವು ಬದ್ಧರಾಗಿದ್ದಂತ ತತ್ವ ಸಿದ್ಧಾಂತಕ್ಕೆ ತಿಲಾಂಜಲಿ ಇಟ್ಟು ಅದರ ವಿರುದ್ಧ ತತ್ವ ಸಿದ್ಧಾಂತ ಹೊಂದಿರೋ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಬೇಡಿ ಅನ್ನೋದನ್ನ ಬಿಜೆಪಿ ನಾಯಕರು ಮನವರಿಕೆ ಮಾಡಿಕೊಟ್ಟಿದ್ದಾರಂತೆ ಸದಾನಂದ ಗೌಡರಿಗೆ. ಸ್ನೇಹಿತರೆ, ನಿಮಗೆ ಈಗಾಗಲೇ ಗೊತ್ತು, ಕಾಂಗ್ರೆಸ್ನವರಂತೂ ಸದಾನಂದ ಗೌಡರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವುದರಲ್ಲಿ ತುದಿಗಾಲ ಮೇಲೆ ನಿಂತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರಂತೂ ಮೂರ್ ಮೂರು ಆಫರ್ ಕೊಟ್ಟಿದ್ದಾರೆ. ನಿಮಗೆ ಉಡುಪಿ ಚಿಕ್ಕಮಗಳೂರು ಬೇಕಾ, ಅದನ್ನು ತಗೊಳ್ಳಿ, ಮೈಸೂರು ಬೇಕಾ, ಅದನ್ನು ತಗೊಳ್ಳಿ, ಬೆಂಗಳೂರು ಉತ್ತರ ಕ್ಷೇತ್ರ ಬೇಕಾ, ಅದನ್ನು ಬೇಕಾದ್ರೆ ತಗೊಳ್ಳಿ, ನಮ್ ಪಕ್ಷಕ್ಕೆ ಬಂದ್ಬಿಡಿ. ಇಷ್ಟೊಂದು ಡಿಮ್ಯಾಂಡ್ ಇರ್ತಕ್ಕಂಥ ಸದಾನಂದ ಗೌಡರನ್ನು ಕಳ್ಕೊಳ್ಳೋದಕ್ಕೆ ಈಗ ಬಿಜೆಪಿ ಸುತಾರಾಮ್ ಸಿದ್ಧ ಇಲ್ಲ. ಸದಾನಂದ ಗೌಡರು ಮಾತ್ರ ಯಾವುದೇ ಫರ್ಮ್ ಡಿಸಿಷನ್ ಅನ್ನ ಹೇಳ್ತಾ ಇಲ್ಲ. ನನಗೆ ಈಗಲೂ ಸಹ ಬಿಜೆಪಿ ಅವರು ಸಂಪರ್ಕ ಮಾಡ್ತಾನೆ ಇದ್ದಾರೆ, ಹೈಕಮಾಂಡ್ ನಿಂದ ಸಹ ಕರೆಗಳು ಬರ್ತಾನೆ ಇದ್ದಾವೆ, ಯಾವುದೇ ದುಡುಕಿನ ನಿರ್ಧಾರಕ್ಕೆ ಬರಬೇಡಿ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಶಿವಕುಮಾರ್ ಅವರು ಸಹ ನನಗೆ ಕಾಲ್ ಮಾಡ್ತಾ ಇದ್ದಾರೆ ಅಂತ ಹೇಳೋ ಮೂಲಕ ಬಿಜೆಪಿ ದೋಣಿನಲ್ಲೂ ಒಂದ್ ಕಾಲಿಟ್ಟಿದ್ದಾರೆ, ಕಾಂಗ್ರೆಸ್ ದೋಣಿನಲ್ಲೂ ಒಂದ್ ಕಾಲಿಟ್ಟಿದ್ದಾರೆ. ಹೀಗೆ ಎರಡು ದೋಣಿಗಳ ಪ್ರಯಾಣನ ಎಷ್ಟು ದೂರ ಮಾಡ್ತಾರೆ ಸದಾನಂದ ಗೌಡ್ರು ಕಾದು ನೋಡ್ಬೇಕು. ಸ್ನೇಹಿತರೆ, ಸದಾನಂದ ಗೌಡ್ರು ದುಡುಕಿನ ನಿರ್ಧಾರ ಯಾಕಪ್ಪ ತಗೊಳ್ತಾ ಇಲ್ಲ ಅನ್ನೋದಕ್ಕೆ ಪರ್ಫೆಕ್ಟ್ ಉದಾಹರಣೆ ಇದೆ, ಹೇಳ್ತೀನಿ ಕೇಳಿ. ಜಗದೀಶ್ ಶೆಟ್ಟರ್ ಅವರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಜಗದೀಶ್ ಶೆಟ್ಟರ್ ಅವರು ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೋದ್ರು. ಹೋಗಿ ಒಂಬತ್ತೇ ಒಂಬತ್ತು ತಿಂಗಳಿಗೆ ಅಲ್ಲಿ ವಾತಾವರಣ ಅವರಿಗೆ ಒಗ್ಗಿ ಹೋಗ್ಲಿಲ್ಲ. ಯಾಕಂದ್ರೆ ಅವರ ತತ್ವ ಸಿದ್ಧಾಂತಗಳಿಗೆ ವಿರೋಧಿ ವಾತಾವರಣ ಕಾಂಗ್ರೆಸ್ನಲ್ಲಿತ್ತು. ಯಾವುದಾದ್ರೂ ಒಂದು ನೆಪ ಸಿಕ್ಕರೆ ಸಾಕಪ್ಪ, ವಾಪಸ್ ನಾನು ಬಿಜೆಪಿಗೆ ಹೋಗ್ಬಿಡ್ತೀನಿ ಅಂತಕ್ಕಂತಹ ಸನ್ನಿವೇಶ ಜಗದೀಶ್ ಶೆಟ್ಟರ್ ಅವರು ದಿನಂಪ್ರತಿ ಕಾಂಗ್ರೆಸ್ನಲ್ಲಿ ಎದುರಿಸ್ತಾ ಇದ್ರು.
ಅದೇ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಎದುರು ಬಂತು. ಇದನ್ನೇ ನೆಪ ಮಾಡಿಕೊಂಡಂತಹ ಜಗದೀಶ್ ಶೆಟ್ಟರ್ ಅವರು ನಾನು ಮೋದಿನ ಪ್ರಧಾನಿ ಮಾಡಬೇಕು ಅನ್ನೋ ಒಂದು ಕಾರಣ ನೀಡಿ, ಒಂದ್ ಲೈನ್ ಕಾರಣ ನೀಡಿ ಮತ್ತೆ ಬಿಜೆಪಿಗೆ ವಾಪಸ್ ಬಂದ್ರು. ಇದೇ ವಿಚಾರ ನೋಡಿ ಈಗ ಸದಾನಂದ ಗೌಡರ ತಲೆನಲ್ಲಿ ಕೊರಿತಾ ಇರೋದು. ದುಡುಕಿ ನಿರ್ಧಾರ ತಗೊಂಡು ಕೋಪದ ಕೈಲಿ ಬುದ್ಧಿ ಕೊಟ್ಟು ಬಿಜೆಪಿಯನ್ನ ಬಿಟ್ಟು ಕಾಂಗ್ರೆಸ್ಗೆ ಏನಾದ್ರೂ ಹೋದ್ರೆ ಮುಂದೆ ನಾನಲ್ಲಿ ಅನುಭವಿಸಬೇಕಾದ ಸನ್ನಿವೇಶಗಳಾಗಿರ್ಬೋದು, ಸಂದರ್ಭಗಳಾಗಿರ್ಬೋದು, ಅವನ್ನೆಲ್ಲ ನೆನಪಿಸಿಕೊಂಡು ಸದಾನಂದ ಗೌಡ್ರಿಗೆ ಭಯ ಹುಟ್ಟಿರೋದಂತೂ ಸಹಜ. ಯಾಕಂದ್ರೆ ಅವರು ಶುರು ಮಾಡಿದ್ದು ಬಿಜೆಪಿ ಪಕ್ಷದಿಂದನೇ, ಅವರು ಇಷ್ಟೊಂದು ಎತ್ತರಕ್ಕೆ ಬೆಳೆದಿತ್ತು ಬಿಜೆಪಿ ಪಕ್ಷದಿಂದನೇ, ಅದೇ ಪಕ್ಷದ ತತ್ವ ಸಿದ್ಧಾಂತಗಳನ್ನೇ ಅವರು ಉಸಿರಾಗಿಸಿಕೊಂಡಿದ್ದಾರೆ. ಈಗ ರಾಜಕೀಯ ಕಡೆಗಾಲದಲ್ಲಿ ಅದಕ್ಕೆ ತದ್ವಿರುದ್ಧ ತತ್ವ ಸಿದ್ಧಾಂತ ಹೊಂದಿರೋ ಕಾಂಗ್ರೆಸ್ಗೆ ಸೇರಿ ಅದಕ್ಕೆ ನನಗೆ ಒಗ್ಗಿಕೊಳ್ಳೋದಕ್ಕೆ ಆಗುತ್ತಾ ಅನ್ನೋ ಕ್ವಶನ್ ಮಾರ್ಕ್ ಅನ್ನ ಸದಾನಂದ ಗೌಡ್ರು ಅವರಿಗೆ ಅವರೇ ಕೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಸದಾನಂದ ಗೌಡ್ರು ಯಾವುದೇ ದುಡುಕಿನ ನಿರ್ಧಾರಕ್ಕೆ ಇದುವರೆಗೂ ಬಂದಿಲ್ಲ. ಸ್ನೇಹಿತರೆ, ಸದಾನಂದ ಗೌಡ್ರ ಈ ಬಂಡಾಯಕ್ಕೆ ಕಾರಣ ಒಂದು ಕಡೆಯಿಂದ ನೋಡಿದ್ರೆ ಸ್ವತಃ ಬಿಜೆಪಿಯವರೇ ಅಂದ್ರೂ ತಪ್ಪಾಗಲ್ಲ. ಈ ಹಿಂದೆನೆ ಅವರು ಸ್ವಯಂ ನಿವೃತ್ತಿಯನ್ನು ಘೋಷಿಸಿಕೊಂಡಿದ್ರು. ನನಗೆ ಪಾರ್ಟಿ ಎಲ್ಲವನ್ನು ಕೊಟ್ಟಿದೆ, ಮುಖ್ಯಮಂತ್ರಿ ಮಾಡಿದೆ, ಕೇಂದ್ರದಲ್ಲಿ ಸಚಿವರನ್ನಾಗಿ ಸಹ ಮಾಡಿದೆ, ಪಾರ್ಟಿ ನನ್ನ ತಾಯಿಯ ಸಮಾನ, ನನಗೆ ಇನ್ನು ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇಲ್ಲ, ಸ್ವಯಂ ನಿವೃತ್ತಿ ತಗೊಳ್ತೀನಿ ಅಂತೇಳಿ ಸ್ವತಃ ಸದಾನಂದ ಗೌಡ್ರೆ ಸೈಡ್ ಲೈನ್ ಆಗಿ ಹೋಗಿದ್ರು. ಯಾವಾಗ ಸಿ ಟಿ ರವಿ ಅವರು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಓಡಾಟ ಶುರು ಮಾಡಿದ್ರು, ಆಗ ಶುರುವಾಯ್ತು ನೋಡಿ ಬಿಜೆಪಿಯ ಬೆಂಗಳೂರು ನಾಯಕರಲ್ಲಿ ಹೊಟ್ಟೆ ಉರಿ. ಆರ್ ಅಶೋಕ್ ಅವರು ಮತ್ತು ಅಶ್ವಥ್ ನಾರಾಯಣ್ ಅಂತವರು ಸದಾನಂದ ಗೌಡರ ಕಿವಿ ಚುಚ್ಚೋದಕ್ಕೆ ಶುರು ಮಾಡಿದರು. ಬೇಡ ಬೇಡ, ನೀವೇ ನಿಲ್ಲಿ, ಈ ಕ್ಷೇತ್ರಕ್ಕೇನಾದ್ರೂ ಸಿ ಟಿ ರವಿ ಅವರು ಬಂದರೆ ನಮ್ಮ ಪ್ರಭಾವಳಿಯಲ್ಲಿ ಕಳೆಗುಂದುತ್ತೋ, ನೀವು ಇದ್ರೇನೆ ನಾವು ಸೇಫು, ನೀವೇ ನಿಲ್ಲಿ, ನಾವು ನಿಮ್ ಪರ ಬ್ಯಾಟಿಂಗ್ ಮಾಡ್ತೀವಿ ಅನ್ನುವಂತಹ ಅಭಯವನ್ನು ಅವತ್ತು ಆರ್ ಅಶೋಕ್ ಅವರು ಮತ್ತು ಅಶ್ವಥ್ ನಾರಾಯಣ್ ಅವರು ಕೊಟ್ಟಿದ್ರು. ಆದರೆ ಬಿಜೆಪಿ ಹೈಕಮಾಂಡ್ ತಲೆನಲ್ಲಿ ಬೇರೆ ವಿಚಾರನೆ ಓಡ್ತಾ ಇತ್ತು. ಮುಲಾಜಿಲ್ದೆ ಅವರು ಬೆಂಗಳೂರು ಉತ್ತರ ಕ್ಷೇತ್ರನ ಶೋಭಾ ಕರಂದ್ಲಾಜೆ ಅವರಿಗೆ ಕೊಟ್ಟರು, ಸದಾನಂದ ಗೌಡರಿಗೆ ಟಿಕೆಟ್ ನ ತಪ್ಪಿಸಿದ್ರು. ಸುಮ್ಮನೆ ಮಲಗಿದ್ದಂತಹ ಸದಾನಂದ ಗೌಡರನ್ನ ಎಬ್ಬರಿಸಿ ಜಾಗರಣೆ ಮಾಡುವಂತೆ ಮಾಡಿದ ಬಿಜೆಪಿ ನಾಯಕರಿಗೆ ಇದೇ ಈಗ ತಲೆನೋವಾಗಿದೆ. ಟಿಕೆಟ್ ಕೊಡ್ತೀನಿ ಅಂತ ಭರವಸೆ ಕೊಟ್ಟು ಈಗ ನನ್ನನ್ನು ನಡು ನೀರಲ್ಲಿ ಕೈ ಬಿಟ್ಟಿದ್ದೀರಾ, ಇದು ನನ್ನ ಸ್ವಾಭಿಮಾನದ ಪ್ರಶ್ನೆ. ಬಿಜೆಪಿನಲ್ಲಿ ಹಿರಿಯ ನಾಯಕನಿದ್ದೀನಿ ನಾನು, ನನ್ನನ್ನು ಈ ರೀತಿ ನಡೆಸಿಕೊಳ್ಳೋದು ಸರಿಯಲ್ಲ ಅಂತ ಸದಾನಂದ ಗೌಡರು ತಿರುಗಿ ಬಿದ್ದಿದ್ರು. ಸ್ನೇಹಿತರೆ, ಇದಿಷ್ಟು ಬಿಜೆಪಿ ಅವರು ಡಿ ವಿ ಸದಾನಂದ ಗೌಡರಿಗೆ ಕೊಟ್ಟಿರುವ ಆಫರ್ಗಳ ಬಗ್ಗೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ನಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.